ಇನ್ನು ಭಾರತದ ಆಪರೇಷನ್ ಸಿಂಧೂಗೆ iran ಸಹಕಾರವನ್ನ ಕೊಟ್ಟಿದೆ. ಭಾರತಕ್ಕಾಗಿ ವಾಯು ಪ್ರದೇಶ ಓಪನ್ ಮಾಡಿದೆ iran. ಭಾರತಕ್ಕಾಗಿ ವಾಯು ಪ್ರದೇಶವನ್ನ ಓಪನ್ ಮಾಡಿದೆ iran. ಇರಾನ್‌ನಲ್ಲಿ ಸಿಲುಕಿಕೊಂಡಿರುವಂತಹ ಸಾವಿರಾರು ಭಾರತೀಯರು, ಅವರ ಪೈಕಿ ಇವತ್ತು ಕೂಡ 1,000 ಜನರನ್ನ ಭಾರತಕ್ಕೆ ವಾಪಸ್ ಕರೆತಂದಿದ್ದಾರೆ. ಇಂದು ರಾತ್ರಿ 11ಕ್ಕೆ ದೆಹಲಿಗೆ ಬರಲಿದ್ದಾರೆ ಸಾವಿರಾರು ಭಾರತೀಯರು. ಭಾರತೀಯ ವಿದ್ಯಾರ್ಥಿಗಳ ಪ್ರಯಾಣಕ್ಕೆ iran ಸಹಕಾರವನ್ನ ಕೊಟ್ಟಿದೆ. ಭಾರತಕ್ಕೆ ಮಾತ್ರ ತನ್ನ ವಾಯು ಪ್ರದೇಶವನ್ನ ಓಪನ್ ಮಾಡಿದೆ iran. ಈ ಮೂಲಕವಾಗಿ ಒಂದು ಕಡೆ iran ಮತ್ತು ಇಸ್ರೇಲ್ ನಡುವೆ ದೊಡ್ಡ ಮಟ್ಟದ ಸಂಘರ್ಷ ಆಗ್ತಿದೆ. ಯಾವ ಸ್ವರೂಪವನ್ನು ಬೇಕಾದರೂ ಇದು ಪಡ್ಕೊಳ್ಬೋದು. ಆ ನಿಟ್ಟಿನಲ್ಲಿ ಸದ್ಯ ಇರಾನ್‌ನಲ್ಲಿ ಸಿಲುಕಿರುವಂತಹ ಯಾರ್ಯಾರು ಭಾರತೀಯ ವಿದ್ಯಾರ್ಥಿಗಳಿದ್ದಾರೆ, ಪ್ರಜೆಗಳಿದ್ದಾರೆ, ಅವರೆಲ್ಲರನ್ನ ವಾಪಸ್ ಕರೆತರುವಂತಹ ಕೆಲಸಕ್ಕೆ ಅಲ್ಲಿನ ವಾಯು ಪ್ರದೇಶವನ್ನ ಭಾರತಕ್ಕೆ ಓಪನ್ ಮಾಡಿ ಸಹಕಾರವನ್ನ ಕೊಡಲಾಗ್ತಿದೆ.
يا حبيبي.